ಹಾಯ್, ನಮಸ್ಕಾರ ಸ್ನೇಹಿತರೆ. Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಂದಿದೆ. ಬನ್ನಿ ಸ್ನೇಹಿತರೆ, ಪ್ರೋಮೋ ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ.
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಆರಿಸಿ ಚೂರಿಯನ್ನು ಚುಚ್ಚಬೇಕು.
ಓ,
ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಿ ಅಲ್ವಾ, ವೀಕ್ ಅವರಿಗೆ ಹೊರಗೆ ಹಾಕ್ಬೇಕು.
ರಕ್ಷಿತಾ ಅಂಡ್ ಕಾವ್ಯ
ಫಸ್ಟ್ 1% ಕೂಡ ಅನ್ಸ್ಲಿಲ್ಲ ನೀವು ನನ್ನ ಕಾಂಪಿಟೇಟರ್ ಅಂತ. ವಿನ್ನಿಂಗ್ ಟ್ಯಾಗ್ ಬೇಕು, ಒಂದು ಎಫರ್ಟ್ ಇರಲ್ಲ.
ನಿನ್ನ ಡ್ರಾಮಾ, ನಿನ್ನ ಸ್ಟ್ರಾಟಜಿ, ನಿನ್ನ ಚೀಪ್ ಗಿಮಿಕ್ ನನ್ನ ಹತ್ರ ನಡೆಯಲ್ಲ. ಮಾಡ್ತೀಯಲ್ಲ ಇದಕ್ಕೆ
ಮ್ಯಾಮ್, ನಾನು ಸ್ಟ್ರಾಟಜಿ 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 ಸ್ಟ್ರಾಟಜಿ
ಈ ವಾರದ ಟಾಸ್ಕ್ ಶುರುವಾಗಿದೆ ಅಂತ ಹೇಳ್ಬೋದು.
ಹೇಳಿ ಮೀಟ್ರಿಲ್ವಾ? ನಾನು ಹೇಳೋದು ಕೇಳಿಸ್ಕೊಳಕ್ ಮೀಟ್ರಿಲ್ವಾ?
ಚಾಕಿನಿಂದ ಚುಚ್ಚಿ ನಾಮಿನೇಟ್ ಮಾಡಬೇಕು.
Bigg Boss ಇಂದು ರಾತ್ರಿ 9:30ಕ್ಕೆ.
ರಕ್ಷಿತ್ ಅವರು ಕಾವ್ಯ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ಬೋದು ಈ ವಿಡಿಯೋದಲ್ಲಿ ಸ್ನೇಹಿತರೆ. ರಕ್ಷಿತ್ ಅವ್ರಿಗೆ ಕಾವ್ಯ ಕೌಂಟ್ ಕೊಡ್ತಿದ್ದಾರೆ. ಇದಾಗಿತ್ತು ಪ್ರೋಮೋ ಸ್ನೇಹಿತರೆ. ಸ್ನೇಹಿತರೆ, ನಾಮಿನೇಟ್ ಪ್ರೋಮೋ ಅಂತ ಹೇಳ್ಬೋದು ಇದು. ರಕ್ಷಿತ್ ಅವರು ಫುಲ್ ಹಿಂದಿನಂತೆ ರೊಚ್ಚಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು ಪ್ರೋಮೋದಲ್ಲಿ. Kavya and Rakshita full fighting ನಡೀತಾ ಇದೆ. ಯಾರ್ಯಾರು ನಾಮಿನೇಟ್ ಆಗಿರ್ತಾರೆ ಇವತ್ತಿನ ಎಪಿಸೋಡಲ್ಲಿ ನೋಡೋಣ ಸ್ನೇಹಿತರೆ. ಈಗ ಕಾವ್ಯ ಅವರು ರಕ್ಷಿತಾ ಅವ್ರಿಗೆ ಟಾಂಗ್ ಕೊಡೋದ್ರಲ್ಲಿ ಎಲ್ಲೋ ವಿಫಲವಾಗುತ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಮಾತಾಡೋದು ರಕ್ಷಿತ್ ಅವರು ಮಾತಾಡೋಕೆ ನಿಂತ್ರೆ ನಾಲ್ಗೆನೆ ತಪ್ಪೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಾಗಿ ಸಿಗೋಣ. Okay, bye. Full classes ಆಗುತ್ತೆ ಗಿಲ್ಲಿ ಮತ್ತು ರಘು ನಡುವೆ. ಎಲ್ಲ ಮನೆ ಜನ ಎಲ್ಲರೂ ಒಟ್ಟಿಗೆ ಸೇರಿರ್ತಾರೆ. ಇವತ್ತಿನ ಪ್ರೋಮೋ ಆಗಿರುತ್ತೆ ಸ್ನೇಹಿತರೆ ಇದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.